ನಮಸ್ಕಾರ ಕ್ರಿಕೆಟ್ ಪ್ರಿಯರೇ, IPL 2025ರ ಸೀಸನ್ ಮತ್ತೊಂದು ರೋಚಕ ಹಂತ ತಲುಪಿದೆ. ಲಖನೌ ಸೂಪರ್ ಜೈಂಟ್ಸ್ ಭರ್ಜರಿಯಾಗಿ ಆಡಿದ ಪಂದ್ಯದಲ್ಲಿ ಬಲಿಷ್ಠ ಗುಜರಾತ್ ಟೈಟಾನ್ಸ್ ತಂಡವನ್ನು 33 ರನ್ಗಳಿಂದ ಸೋಲಿಸಿದ್ದು ಕ್ರಿಕೆಟ್ ಲೋಕರಿಗೆ ಶಾಕ್ ನೀಡಿದೆ. ಅಹಮದಾಬಾದ್ನ ಮೋದಿ ಕ್ರೀಡಾಂಗಣದಲ್ಲಿ ನಡೆದ ಈ ಮಹತ್ವದ ಪಂದ್ಯದಲ್ಲಿ ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿದ ಲಖನೌ ಮೊದಲಿನಿಂದಲೂ ಆಕ್ರಮಣಶೀಲ ಆಟವಾಡಿತು. ಆರಂಭಿಕರಾದ ಏಡನ್ ಮಾರ್ಕಮ್ 36 ರನ್ 24 ಎಸೆತ ಮತ್ತು ಮಿಚೆಲ್ ಮಾರ್ಶ್ 117 ರನ್ 64 ಎಸೆತ ಪವರ್ ಪ್ಲೇನ ಮೊದಲ ಆರು ಓವರ್ಗಳಲ್ಲಿ 67 ರನ್ ಬಾರಿಸಿದರು. ಮಾರ್ಕಮ್ ಔಟಾದಾಗ ತಂಡದ ಮೊತ್ತ 91. ಆದರೆ ನಂತರ ಕ್ರೀಸ್ಗೆ ಬಂದ ನಿಕೋಲಸ್ ಪೂರನ್ ಆಟವನ್ನೇ ಬದಲಾಯಿಸಿದರು. ಮಾರ್ಶ್ ಮತ್ತು ಪೂರನ್ 56 ರನ್ 27 ಎಸೆತ ಇವರಿಬ್ಬರು ಎರಡನೇ ವಿಕೆಟ್ಗೆ 121 ರನ್ಗಳ ಜೊತೆಯಾಟವಾಡಿದರು. ಮಾರ್ಶ್ ಅವರ 117 ರನ್ಗಳಲ್ಲಿ 10 ಬೌಂಡರಿ, 8 ಸಿಕ್ಸರ್ಗಳಿದ್ದವು. ಇದು ಮಾರ್ಶ್ ಅವರ ಐಪಿಎಲ್ನಲ್ಲಿ ಮೊದಲ ಶತಕ. ಅಂತಿಮ ಓವರ್ಗಳಲ್ಲಿ ಕ್ರೀಸ್ಗೆ ಬಂದ ರಿಷಬ್ ಪಂತ್ ಕೇವಲ 6 ಎಸೆತಗಳಲ್ಲಿ 16 ರನ್ ಬಾರಿಸಿ ಲಖನೌನ ಟೋಟಲ್ 2 ವಿಕೆಟ್ಗೆ 235 ರನ್ಗಳವರೆಗೆ ಬಡಿಸಿದರು. ಗುಜರಾತ್ ಟೈಟಾನ್ಸ್ ಪರವಾಗಿ ಅರ್ಷದ್ ಖಾನ್ ಮತ್ತು ಸಾಯಿ ಕಿಶೋರ್ ತಲಾ ಒಂದು ವಿಕೆಟ್ ಪಡೆದರು. ಆದರೆ ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್ ಸೇರಿದಂತೆ ಉಳಿದ ಬೌಲರ್ಗಳು ಖಾಲಿಹಸ್ತದಿಂದ ಹಿಂದಿರುಗಿದರು. ಗುಜರಾತ್ಗೆ ಗೆಲ್ಲಲು ಬೇಕಾದ ಟಾರ್ಗೆಟ್ 236 ರನ್. ಆರಂಭದಲ್ಲಿ ಸಾಯಿ ಸುದರ್ಶನ್ 21 ರನ್ 16 ಎಸೆತ ಮತ್ತು ನಾಯಕ ಶುಭಮನ್ ಗಿಲ್ 35 ರನ್ 20 ಎಸೆತ 46 ರನ್ಗಳ ಜೊತೆಯಾಟವಾಡಿದರು. ಜಾಸ್ ಬಟ್ಲರ್ 35 ರನ್ 18 ಎಸೆತ, ಶೆರ್ಫನ್ ರುದರ್ ಫೋರ್ಡ್ 38 ರನ್ 22 ಎಸೆತ ಕೂಡ ಮುನ್ನಡೆಸಿದರು. ಆದರೆ ಮ್ಯಾಚ್ಗೆ ಮುನ್ನಡೆಯಲು ಬಾರದಂತಾಯಿತು. ಮಧ್ಯಮ ಕ್ರಮಾಂಕದಲ್ಲಿ ಶಾರುಖ್ ಖಾನ್ ಅಬ್ಬರದಿಂದ 57 ರನ್ 29 ಎಸೆತ ಗಳಿಸಿದರು. ಆದರೆ ಇನ್ನೊಂದು ತುದಿಯಿಂದ ವಿಕೆಟ್ಗಳು ಉರುಳಿದವು. ಅವರ ಆಟವೂ ನಿಲ್ಲಿತು. ಲಖನೌ ಬೌಲರ್ಗಳು ರಾಹುಲ್ ತೆವಾಟಿಯಾ ಸೇರಿದಂತೆ ಉಳಿದವರನ್ನು ಸಂಪೂರ್ಣವಾಗಿ ಕಟ್ಟಿಹಾಕಿದರು. ಗುಜರಾತ್ ಟೈಟಾನ್ಸ್ 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು ಕೇವಲ 202 ರನ್ಗಳನ್ನಷ್ಟೇ ಗಳಿಸಿತು. ಲಖನೌ ಗೆಲುವು 33 ರನ್ಗಳಿಂದ. ಈ ಗೆಲುವಿನಿಂದ ಲಖನೌ ಪುನಃ ಪ್ಲೇಆಫ್ ಹೋರಾಟಕ್ಕೆ ಹಿಂದಿರುಗಿದ್ದು, RCB ಮತ್ತು ಪಂಜಾಬ್ ಕಿಂಗ್ಸ್ಗೆ ಅಗ್ರಸ್ಥಾನಕ್ಕೆ ಏರುವ ಬಾಗಿಲು ತೆರೆದಿದೆ. ಗುಜರಾತ್ ಈಗಲೂ 13 ಪಂದ್ಯಗಳಿಂದ 18 ಅಂಕಗಳೊಂದಿಗೆ ಅಗ್ರಸ್ಥಾನದಲ್ಲಿದೆ. ಆದರೆ RCB 12 ಪಂದ್ಯಗಳಲ್ಲಿ 17 ಅಂಕ, ಶುಕ್ರವಾರ ಹೈದರಾಬಾದ್ ವಿರುದ್ಧ ಗೆದ್ದರೆ ಮೊದಲ ಸ್ಥಾನಕ್ಕೆ ಹೋಗಲು ಸಾಧ್ಯ. ಈ ರೀತಿ ಪ್ರತಿಯೊಂದು ರೋಚಕ ಪಂದ್ಯ ವಿಶ್ಲೇಷಣೆಗೆ ನೀವೀಗಲೇ ನಮ್ಮ ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮರುಕಂಡು ಸುದೀರ್ಘ ಶತಕದ ನಂತರ ಮರಳಿ ಬಂದು ಮಿಂಚಿದ ಮಿಚೆಲ್ ಮಾರ್ಷ್ಗೆ ನಿಮ್ಮ ಅಭಿಪ್ರಾಯಗಳು ಕಾಮೆಂಟ್ ಮಾಡಿ ತಿಳಿಸಿ.